ಸ್ನೇಹಿತರೆ, ಕನ್ನಡದ ಕಲಿಗೆ ಸ್ವಾಗತ.
ನಮಸ್ಕಾರ. ಇಂದು ನಾವು ಒಂದು ಬಹಳ ವಿಶೇಷವಾದ ಸ್ಥಳದ ಬಗ್ಗೆ ಮಾತಾಡೋಣ. karnataka ದ ಹೆಮ್ಮೆ ಕೊಲ್ಲೂರು ಮೂಕಾಂಬಿಕಾ ದೇವಾಲಯ.
ಹೌದು.
ಅಂದ್ರೆ ಇದರ ಇತಿಹಾಸ ಏನು, ಪುರಾಣ ಏನು ಹೇಳುತ್ತೆ, ಇದರ ಪ್ರಾಮುಖ್ಯತೆ ಏನು, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋಣಲ್ವಾ?
ಖಂಡಿತ. ಪಶ್ಚಿಮ ಘಟ್ಟಗಳ ಆ ಸುಂದರ ಪರಿಸರದಲ್ಲಿ, ಸೌಪರ್ಣಿಕಾ ನದಿ ಹರಿಯುವ ಜಾಗದಲ್ಲಿ ಆ ದೇವಸ್ಥಾನ ಇರೋದೇ ಒಂದು ಅದ್ಭುತ.
ಹೌದು, ನೋಡಕ್ಕೆ ಎಷ್ಟು ಚಂದ ಅಲ್ವಾ? ಆ ಚಿನ್ನದ ಲೇಪಿತ ಶಿಖರ, ತಾಮ್ರದ ಛಾವಣಿ, ನಿಜಕ್ಕೂ ಆಕರ್ಷಕ.
ಹ್ಮ್ ಹ್ಮ್
ಮತ್ತೆ ಇನ್ನೊಂದು ಮುಖ್ಯವಾದ ವಿಷಯ ಏನಂದ್ರೆ, ಇದು ಪಾರ್ವತಿ ದೇವಿಗೆ, ಅಂದ್ರೆ ಶಕ್ತಿ ದೇವತೆಗೆ ಅಂತ ಮೀಸಲಾಗಿರೋ ಕೆಲವೇ ಕೆಲವು ಪ್ರಮುಖ ಕ್ಷೇತ್ರಗಳಲ್ಲಿ ಒಂದು, ಬಹುಶಃ ಏಕೈಕ ಅಂತನೂ ಹೇಳ್ತಾರೆ.
ಓ, ಪರಶುರಾಮರು ಸ್ಥಾಪನೆ ಮಾಡಿದ್ರು ಅನ್ನೋ ಒಂದು ಮಾತಿದೆಯಲ್ಲ?
ಹೌದು, ಆ ನಂಬಿಕೆ ಇದೆ. ಪರಶುರಾಮ ಕ್ಷೇತ್ರಗಳಲ್ಲಿ ಇದು ಒಂದು ಅಂತ ಪರಿಗಣಿಸ್ತಾರೆ.
ಸರಿ, ಆದ್ರೆ ಈ ಮೂಕಾಂಬಿಕಾ ಅನ್ನೋ ಹೆಸರು, ಅದರಿಂದ ಒಂದು ದೊಡ್ಡ ಕತೆನೇ ಇದೆ ಅಲ್ವಾ? ಅದು ಹೇಗೆ ಬಂತು? ಹೌದು, ಅದೇ ಸಾಮಾನ್ಯವಾದ ವಿಚಾರ ಇಲ್ಲಿ. ಪುರಾಣದ ಪ್ರಕಾರ ಕಂಹಾಸುರ ಅಂತ ಒಬ್ಬ ರಾಕ್ಷಸ ಇದ್ದ.
ಕಂಹಾಸುರ.
ಅವನು ಇಲ್ಲಿ ತಪಸ್ಸು ಮಾಡ್ತಾ ಇದ್ದ. ಯಾಕೆ ಅಂದ್ರೆ ಬ್ರಹ್ಮನಿಂದ ವರ ಪಡಿಬೇಕು ಅಂತ. ಅವನು ಶಕ್ತಿಶಾಲಿ ಆಗ್ಬಿಟ್ರೆ ಲೋಕಕ್ಕೆಲ್ಲ ತೊಂದ್ರೆ ಅಂತ ದೇವತೆಗಳಿಗೆಲ್ಲ ಚಿಂತೆಯಾಯ್ತು.
ಆಗ ಅವ್ರೇನ್ ಮಾಡಿದ್ರು?
ಎಲ್ಲರೂ ಸೇರಿ ಸರಸ್ವತೀ ದೇವಿನ ಪ್ರಾರ್ಥನೆ ಮಾಡಿದ್ರು. ವರ ಕೇಳೋ ಹೊತ್ತಿಗೆ ಸರಸ್ವತಿ ಅವನ ನಾಲಿಗೆ ಮೇಲೆ ಕೂತು ಅವನಿಗೆ ಮಾತು ಬರದಂಗೆ ಮಾಡಿಬಿಟ್ಲು. ಅಂದ್ರೆ ಮೂಕನಾದ ಅವನು.
ಓ, ಅದಕ್ಕೆ ಮೂಕಾಸುರ ಅಂತ ಹೆಸರು ಬಂತಾ?
ಹೌದು ಹೌದು, ಮೂಕನಾದ ಅಸುರ ಮೂಕಾಸುರ.
ಸರಿ, ಆಮೇಲೆ ವರ ಸಿಗಲಿಲ್ಲ ಅಂದ್ಮೇಲೆ ಸುಮ್ಮನಾದ್ನ?
ಇಲ್ಲೇ ಇಲ್ಲ, ಅವನಿಗೆ ಸಿಟ್ಟು ನೆತ್ತಿಗೇರಿತು. ಋಷಿಮುನಿಗಳಿಗೆಲ್ಲ ಕಾಟ ಕೊಡೋಕ್ ಶುರು ಮಾಡ್ದ. ಆಗ ಲೋಕಮಾತೆ ಪಾರ್ವತೀದೇವಿ, ಅಂದ್ರೆ ಆದಿಶಕ್ತಿ, ಅವತಾರ ಎತ್ತಿ ಬಂದ್ಲು. ಅವಳು ವೀರಭದ್ರ, ಗಣಪತಿ, ಆಮೇಲೆ ಶಿವನ ಸಹಾಯದಿಂದ ಅವನ್ ಜೊತೆ ಯುದ್ಧ ಮಾಡಿದ್ಲು. ಕೊನೆಗೆ ಶುಕ್ಲ ಪಕ್ಷದ ಅಷ್ಟಮಿ ದಿನ ರಾತ್ರಿ ಹೊತ್ತು ತನ್ನ ಚಕ್ರದಿಂದ ಮೂಕಾಸುರನನ್ನ ಸಂಹಾರ ಮಾಡಿದ್ಲು.
ಅಬ್ಬಾ!
ಆ ಮೂಕಾಸುರನನ್ನ ಕೊಂದಿದ್ರಿಂದ ದೇವಿಗೆ ಮೂಕಾಂಬಿಕಾ ಅಂತ ಹೆಸರು ಬಂತು.
ಇದು ನಿಜಕ್ಕೂ ರೋಚಕವಾಗಿದೆ. ಇನ್ನು ಕೋಲ ಮಹರ್ಷಿಗಳು ಪೂಜಿಸ್ತಾ ಇದ್ದ ಲಿಂಗದ ಬಗ್ಗೆ ಹೇಳಿದ್ರಲ್ಲ?
ಹೌದು, ಇದೇ ಸ್ಥಳದಲ್ಲಿ ಕೋಲ ಮಹರ್ಷಿಗಳು ಬಹಳ ಹಿಂದೆ ತಪಸ್ಸು ಮಾಡ್ತಾ ಇದ್ರು. ಅವರು ಒಂದು ಲಿಂಗವನ್ನ ಪೂಜೆ ಮಾಡ್ತಾ ಇದ್ರು. ಮೂಕಾಸುರನ ಸಂಹಾರದ ನಂತರ ದೇವಿ ಆ ಲಿಂಗದಲ್ಲೇ ತನ್ನ ದೈವಿಕ ಶಕ್ತಿಯನ್ನ ನೆಲೆಗೊಳಿಸಿದಳು ಅಂತ ನಂಬಿಕೆ.
ಓ, ಅದೇನಾ ಇವತ್ತು ನಾವು ನೋಡುವ ಜ್ಯೋತಿರ್ಲಿಂಗ?
ಖಂಡಿತವಾಗಿಯೂ ಅದೇ ಜ್ಯೋತಿರ್ಲಿಂಗ. ಇದು ಸ್ವಯಂಭೂಲಿಂಗ, ಅಂದ್ರೆ ತಾನಾಗೆ ಉದ್ಭವಿಸಿದ್ದು ಅಂತ ಹೇಳ್ತಾರೆ. ಇದರಲ್ಲಿ ದೇವಿಯ ಶಕ್ತಿ ಪೂರ್ಣವಾಗಿ ಇದೆ ಅಂತ ನಂಬಿಕೆ.
ಎಷ್ಟು ವಿಷಯಗಳಲ್ವಾ! ಕೋಲ ಮಹರ್ಷಿ, ಮೂಕಾಸುರ, ಆಮೆ ಜ್ಯೋತಿರ್ಲಿಂಗ, ಎಲ್ಲ ಒಂದಕ್ಕೊಂದು ಸೇರ್ಕೊಂಡಿದೆ. ಇನ್ನು ಈ ಕ್ಷೇತ್ರಕ್ಕೆ ಆದಿಶಂಕರಾಚಾರ್ಯರ ಭೇಟಿ ಬಗ್ಗೆನೂ ತುಂಬಾ ಹೇಳ್ತಾರೆ. ಅದಕ್ಕೂ ಇದಕ್ಕೂ ಏನ್ ಸಂಬಂಧ?
ಆದಿಶಂಕರರು ನಿಮ್ಗೆ ಗೊತ್ತಲ್ವಾ, ಅದ್ವೈತ ಸಿದ್ಧಾಂತದ ಪ್ರತಿಪಾದಕರು.
ಹೌದು ಹೌದು.
ಅವರು ಇಲ್ಲಿ ಕೊಡಚಾದ್ರಿ ಬೆಟ್ಟದಲ್ಲಿ ತಪಸ್ಸು ಮಾಡ್ತಾ ಇದ್ರು. ಅವರ ತಪಸ್ಸಿಗೆ ಮೆಚ್ಚಿ ಜ್ಞಾನದ ದೇವತೆ ಸರಸ್ವತಿ ಪ್ರತ್ಯಕ್ಷಳಾದಳು.
ಸರಸ್ವತಿ ದೇವಿ.
ಹೌದು. ಆಗ ಶಂಕರರು, ತಾಯಿ, ನಮ್ಮ ಕೇರಳದಲ್ಲಿ ನಿನಗೆ ಅಂತ ಒಂದು ದೇವಾಲಯ ಇಲ್ಲ, ಹಾಗಾಗಿ ನೀನು ನನ್ನ ಜೊತೆ ಬರ್ಬೇಕು ಅಂತ ಬೇಡ್ಕೊಂಡ್ರು.
ಓ, ಇದಕ್ಕೆ ದೇವಿ ಒಪ್ಪಿದ್ಲಾ?
ಒಪ್ಪಿದ್ಲು. ಆದ್ರೆ ಒಂದು ಷರತ್ತು ಹಾಕಿದ್ಲು. ಸರಿ, ನಾನು ನಿನ್ ಹಿಂದೆ ಬರ್ತೀನಿ, ನೀನು ಮುಂದೆ ಹೋಗ್ಬೇಕು, ಆದ್ರೆ ಯಾವುದೇ ಕಾರಣಕ್ಕೂ ಹಿಂತಿರುಗಿ ನೋಡ್ಬಾರ್ದು. ಒಂದು ವೇಳೆ ನೋಡಿದ್ರ ನಾನು ಅಲ್ಲಿಯೇ ನಿಂತ್ಬಿಡ್ತೀನಿ ಅಂತ.
ಅಯ್ಯೋ, ಈ ತರಹದ ಷರತ್ತುಗಳು ಪುರಾಣಗಳಲ್ಲಿ ಬರ್ತಾವಲ್ವಾ, ಪಾಲಿಸೋದ್ ಕಷ್ಟ.
ಹೌದು, ಬಾಳ ಕಷ್ಟ. ಶಂಕರರ ಮುಂದೆ, ದೇವಿ ಹಿಂದೆ ಕೊಡಚಾದ್ರಿ ಬೆಟ್ಟ ಇಳಿಯೋಕೆ ಶುರು ಮಾಡಿದ್ರು. ದೇವಿಯ ಕಾಲ್ಗೆಜ್ಜೆ ಸದ್ದು ಶಂಕರರಿಗೆ ಕೇಳಿಸ್ತಾ ಇತ್ತು. ಆದ್ರೆ ಸ್ವಲ್ಪ ದೂರ ಬಂದ್ಮೇಲೆ ಆ ಗೆಜ್ಜೆಯ ಸದ್ದು ಇದ್ದಕ್ಕಿದ್ದಂತೆ ನಿಂತೋಯ್ತು.
ಆಗ ಶಂಕರಿಗೆ ಸಹಜವಾದಿ ಅನುಮಾನ ಬಂದಿರುತ್ತೆ.
ಹೌದು, ಏನು ಸದ್ದು ನಿಂತೋಯ್ತಲ್ಲ ಅಂತ ಕುತೂಹಲ ತಡೆಯೋಕಾಗದೆ ಶಂಕರರು ಹಿಂತಿರುಗಿ ನೋಡಿಯೇ ಬಿಟ್ರು.
ಅಯ್ಯಯ್ಯೋ.
ಷರತ್ತಿನ ಪ್ರಕಾರ ದೇವಿ ಅಲ್ಲಿಯೇ ನಿಂತುಬಿಟ್ಲು. ಅದೇ ಇವತ್ತಿನ Kolluru ಕ್ಷೇತ್ರ ಅಂತ ಹೇಳ್ತಾರ.
ಓ, ಹಾಗಾದ್ರೆ ದೇವಿ ಕೇರಳಕ್ಕೆ ಹೋಗ್ಲೇ ಇಲ್ವಾ?
ಶಂಕರರಿಗೆ ತುಂಬಾ ದುಃಖವಾಯ್ತು. ಅವರು ದೇವಿನ ಕ್ಷಮೆ ಕೇಳಿ ತುಂಬಾ ಪ್ರಾರ್ಥನೆ ಮಾಡಿದ್ರು. ಆಗ ದೇವಿ ಕರುಣೆ ತೋರಿ, ಸರಿ, ನಾನು ಪೂರ್ತಿಯಾಗಿ ಬರಕ್ಕಾಗಲ್ಲ, ಆದ್ರೆ ಪ್ರತಿದಿನ ಬೆಳಗ್ಗೆ ನಾನು ಕೇರಳದ ಚೊಟ್ಟಾಣಿಕ್ಕರ ದೇವಸ್ಥಾನದಲ್ಲಿ ಇರ್ತೀನಿ, ಮಧ್ಯಾಹ್ನದ ಪೂಜೆ ಹೊತ್ತಿಗೆ ಕೊಲ್ಲೂರಿಗೆ ವಾಪಸ್ ಬಂದು ಮೂಕಾಂಬಿಕೆಯಾಗಿ ನೆಲೆಸಿರ್ತೇನೆ ಅಂತ ವರ ಕೊಟ್ಲು ಅಂತ ಸ್ಥಳ ಪುರಾಣ ಹೇಳುತ್ತೆ.
ಅದ್ಭುತವಾದ ಕಥೆ. ಅಂದ್ರೆ ಒಂದೇ ದೇವಿ ಎರಡು ಕಡೆ ನೆಲೆಸಿದ್ದಾಳೆ ಅನ್ನೋ ನಂಬಿಕೆ.
ಹೌದು. ಹಾಗಾಗಿ ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಕೇರಳ, ತಮಿಳ್ನಾಡು, karnataka ದ ಭಕ್ತರಿಗೆ Kolluru ಅಂದ್ರೆ ಬಹಳ ಶ್ರದ್ಧೆಯ ಸ್ಥಳ. ಇಂದಿಗೂ ದೇವಾಲಯದ ಆವರಣದಲ್ಲಿ ಶಂಕರರು ಧ್ಯಾನ ಮಾಡಿದ್ರು ಅಂತ ಹೇಳಲಾಗುವ ಒಂದು ಸ್ಥಳ ಇದೆ. ಶಂಕರಪೀಠ ಅಂತ ಕರೀತಾರೆ.
ಇದು ನಿಜಕ್ಕೂ ದೇವಿಯ ಮಹತ್ವ, ಶಂಕರರ ಶ್ರದ್ಧೆ ಎಲ್ಲವನ್ನೂ ತೋರ್ಸುತ್ತೆ. ಇನ್ನು ಆ ಸೌಪರ್ಣಿಕಾ ನದಿ, ಅದರ ಬಗ್ಗೇನು ವಿಶೇಷ?
ಆ ನದಿ ತೀರದಲ್ಲೇ ದೇವಸ್ಥಾನ ಇರೋದು. ಅದಕ್ಕೂ ಒಂದು ಪುರಾಣದ ಹಿನ್ನೆಲೆ ಇದೆ ನೋಡಿ. ಸುಪರ್ಣ ಅಂತ ಅಂದ್ರೆ ಗರುಡ.
ಹೌದು, ವಿಷ್ಣುವಿನ ವಾಹನ.
ಹೌದು, ಗರುಡ ತನ್ನ ತಾಯಿಗೆ ಬಂದಿದ್ದ ಶಾಪವನ್ನ ವಿಮೋಚನೆ ಮಾಡ್ಲಿಕ್ಕಾಗಿ ಈ ನದಿ ತೀರದಲ್ಲಿ ವಿಷ್ಣುವನ್ನ ಕುರಿತು ತಪಸ್ಸು ಮಾಡಿದ್ನಂತೆ. ಅವನ ತಪಸ್ಸಿಗೆ ಮೆಚ್ಚಿ ವಿಷ್ಣು ಪ್ರತ್ಯಕ್ಷನಾಗಿ ಅವನ ತಾಯಿಯ ಶಾಪ ವಿಮೋಚನೆ ಮಾಡಿದ ಅಂತ ಕಥೆ. ಆ ಸುಪರ್ಣ ತಪಸ್ಸು ಮಾಡಿದ ಸ್ಥಳವಾದ್ರಿಂದ ಈ ನದಿಗೆ ಸೌಪರ್ಣಿಕಾ ಅಂತ ಹೆಸರು ಬಂತು.
ಓ, ಅದಕ್ಕೆ ಆ ಹೆಸರು. ಹಾಗಾಗಿ ಅದರ ನೀರು ತುಂಬಾ ಪವಿತ್ರ ಅಂತ ಭಾವಿಸ್ತಾರೆ ಅಲ್ವಾ?
ಖಂಡಿತ. ದೇವಸ್ಥಾನಕ್ಕೆ ಹೋಗೋ ಮುಂಚೆ ಭಕ್ತರು ಈ ನದಿಯಲ್ಲಿ ಸ್ನಾನ ಮಾಡಿ ಶುದ್ಧರಾಗಿ ಹೋಗೋದೊಂದು ಸಂಪ್ರದಾಯ. ಅದರ ನೀರಿಗೆ ಔಷಧೀಯ ಗುಣಗಳೂ ಇವೆ ಅಂತಾನೂ ಹೇಳ್ತಾರೆ.
ನಾವು ಆಗ್ಲೇ ಜ್ಯೋತಿರ್ಲಿಂಗದ ಬಗ್ಗೆ ಮಾತಾಡಿದ್ಲಿ. ಅದರ ರಚನೆಯಲ್ಲಿ ಏನಾದರೂ ವಿಶೇಷ ಇದೆಯಾ? ಶ್ರೀಚಕ್ರದ ಬಗ್ಗೆನೂ ಏನೋ ಹೇಳ್ತಾರಲ್ಲ?
ಹೌದು, ಖಚಿತವಾಗಿ. ಆ ಸ್ವಯಂಭೂ ಲಿಂಗ ಇದೆಯಲ್ಲ, ಅದು ಸಾಮಾನ್ಯ ಲಿಂಗ ಅಲ್ಲ. ಅದನ್ನ ಶ್ರೀಚಕ್ರ ಬಿಂದುವಿನ ಸಾಕಾರ ರೂಪ ಅಂತಾನೆ ಪರಿಗಣಿಸ್ತಾರೆ.
ಶ್ರೀಚಕ್ರ ಬಿಂದು ಅಂದ್ರೆ?
ಶ್ರೀಚಕ್ರ ಅನ್ನೋದು ದೇವಿಯ ಆರಾಧನೆಯಲ್ಲಿ ಬಳಸೋ ಒಂದು ಯಂತ್ರ, ಅಂದ್ರೆ ರೇಖಾಚಿತ್ರ. ಅದು ವಿಶ್ವದ ಸೃಷ್ಟಿ, ಸ್ಥಿತಿ, ಲಯಗಳ ಸಂಕೇತ. ಆ ಯಂತ್ರದ ಕೇಂದ್ರ ಬಿಂದುವೇ ಈ ಲಿಂಗ ಸ್ವರೂಪ ಅಂತ ನಂಬಿಕೆ.
ಓ.
ಇನ್ನು ಸ್ವತಃ ಪರಶಿವನೇ ತನ್ನ ಕಾಲಿನ ಹೆಬ್ಬೆರಳಿನಿಂದ ಇಲ್ಲಿ ಶ್ರೀಚಕ್ರವನ್ನ ರಚಿಸಿದ ಅಂತಲೂ ಒಂದು ಐತಿಹ್ಯ ಇದೆ. ಆ ಕೋಲ ಮಹರ್ಷಿಗಳು ಪೂಜಿಸ್ತಿದ್ದ ಲಿಂಗದ ಮೇಲೆ ಗಮನಿಸಿ ನೋಡಿದ್ರೆ ಒಂದು ಚಿನ್ನದ ಬಣ್ಣದ ರೇಖೆ ಕಾಣುತ್ತೆ ಸ್ಪಷ್ಟವಾಗಿ.
ಹೌದಾ? ಆ ರೇಖೆಗೆ ಏನಾದ್ರೂ ಅರ್ಥ ಇದೆಯಾ?
ಇದೆ. ಆ ಚಿನ್ನದ ರೇಖೆ ಲಿಂಗವನ್ನ ಎರಡು ಭಾಗಗಳಾಗಿ ವಿಭಾಗಿಸುತ್ತೆ. ಬಲಭಾಗ ಸ್ವಲ್ಪ ದೊಡ್ಡದು, ಎಡಭಾಗ ಸ್ವಲ್ಪ ಚಿಕ್ಕದು. ಬಲಭಾಗವನ್ನ ತ್ರಿಮೂರ್ತಿಗಳ ಸ್ವರೂಪ ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತ ಪರಿಗಣಿಸಿದೆ. ಎಡಭಾಗವನ್ನ ತ್ರಿಶಕ್ತಿ ಸ್ವರೂಪ ಅಂದ್ರೆ ಸರಸ್ವತಿ, ಲಕ್ಷ್ಮಿ, ಪಾರ್ವತಿ ಅಂತ ಪರಿಗಣಿಸ್ತಾರೆ.
ಅಂದ್ರೆ ಒಂದೇ ಲಿಂಗದಲ್ಲಿ ಶಿವ ಮತ್ತು ಶಕ್ತಿ ಇಬ್ರೂ ಇದ್ದಾರೆ.
ಹೌದು, ಅದ್ವೈತ ಸ್ವರೂಪ ಅದು. ಶಿವಶಕ್ತಿಯರ ಸಮ್ಮಿಲನ. ಅದಕ್ಕೆ ಈ ಕ್ಷೇತ್ರಕ್ಕೆ ಅಷ್ಟು ಮಹತ್ವ. ಪುರುಷ ಮತ್ತು ಪ್ರಕೃತಿಯ ಐಕ್ಯತೆಯನ್ನ ಅದು ಸಂಕೇತಿಸುತ್ತೆ.
ಅದ್ಭುತ ವಿವರಣೆ. ಹಾಗಾದ್ರೆ ಇಲ್ಲಿ ದೇವಿಯ ಆರಾಧನೆ, ಪೂಜೆಗಳು ಹೇಗೆ ನಡೀತವೆ? ದೈನಂದಿನ ಪೂಜೆಗಳ ಬಗ್ಗೆ ತಿಳಿಸಿ.
ಇಲ್ಲಿ ಮುಖ್ಯವಾಗಿ ಪೂಜೆ ನಡೆಯೋದು ಆ ಜ್ಯೋತಿರ್ಲಿಂಗಕ್ಕೆ. ಅದಕ್ಕೆ ಅಭಿಷೇಕ, ಅರ್ಚನೆ ಎಲ್ಲವೂ ನಡೆಯುತ್ತೆ. ಆದ್ರೆ ಗರ್ಭಗುಡಿಯಲ್ಲಿರುವ ಮೂಕಾಂಬಿಕಾ ದೇವಿಯ ಪಂಚಲೋಹದ ವಿಗ್ರಹ ಇದೆಯಲ್ಲ, ಆ ವಿಗ್ರಹಕ್ಕೆ ಅಲಂಕಾರ ಮಾತ್ರ ಮಾಡ್ತಾರೆ, ಅಭಿಷೇಕ ಮಾಡೋದಿಲ್ಲ. ಅದು ಪಂಚಲೋಹದ್ದು, ಅಂದ್ರೆ ಚಿನ್ನ, ಬೆಳ್ಳಿ, ತಾಮ್ರ, ಕಬ್ಬಿಣ, ಸೀಸ ಈ 5 ಲೋಹಗಳ ಮಿಶ್ರಣದಿಂದ ಮಾಡಿರೋದು ಅಂತ ನಂಬಿಕೆ.
ಓಹೋ, ಸರಿ ಸರಿ. ಅಂದ್ರೆ ಲಿಂಗಕ್ಕೆ ಅಭಿಷೇಕ, ಮೂರ್ತಿಗೆ ಅಲಂಕಾರ.
ಹೌದು. ಇಲ್ಲಿ ನವರಾತ್ರಿ ಹಬ್ಬವನ್ನ ಬಹಳ ವಿಜೃಂಭಣೆಯಿಂದ ಆಚರಿಸ್ತಾರೆ. ವಿದ್ಯಾರಂಭಕ್ಕೂ ಇದು ಪ್ರಶಸ್ತವಾದ ಸ್ಥಳ ಅಂತಾರೆ. ಮಕ್ಕಳನ್ನ ಶಾಲೆಗೆ ಸೇರ್ಸೋ ಮುಂಚೆ ಇಲ್ಲಿ ಅಕ್ಷರಾಭ್ಯಾಸ ಮಾಡಿಸೋದು ವಾಡಿಕೆ.
ಹೌದು, ಕೇಳಿದ್ದೀನಿ. ಸರಸ್ವತಿ ಸ್ವರೂಪಿಣಿ ಅಲ್ವಾ ದೇವಿ?
ಇನ್ನು ದಿನನಿತ್ಯದ ಪೂಜೆಗಳು?
ಪ್ರತಿದಿನ 5 ಹೊತ್ತು ಪೂಜೆ ನಡೆಯುತ್ತೆ. ಬೆಳಿಗ್ಗೆ ದಂತಧಾವನ ಪೂಜೆ, ಆಮೇಲೆ ಪ್ರಾತಃಕಾಲ ಪೂಜೆ, ಮಧ್ಯಾಹ್ನ ಮಹಾಪೂಜೆ, ಸಂಜೆ ಪ್ರದೋಷಕಾಲದ ಪೂಜೆ, ಆಮೇಲೆ ರಾತ್ರಿ ಕಷಾಯ ಮಂಗಳಾರತಿ ಅಂತ. ಇನ್ನು ಇಲ್ಲಿ ಪೂಜಾ ವಿಧಾನಗಳು ಯಾವ ಶಾಸ್ತ್ರದ ಪ್ರಕಾರ ನಡೆಯುತ್ತೆ?
ಇಲ್ಲಿ ಮುಖ್ಯವಾಗಿ ವಾತುಲಾಗಮ ಮತ್ತು ವಿಜಯಾಗಮ ಅನ್ನುವ ಆಗಮಶಾಸ್ತ್ರಗಳ ಪ್ರಕಾರ ಪೂಜಾವಿಧಿಗಳನ್ನ ನಡೆಸಲಾಗುತ್ತೆ. ಆಗಮಶಾಸ್ತ್ರಗಳು ಅಂದ್ರೆ ದೇವಾಲಯ ನಿರ್ಮಾಣ, ಪೂಜಾ ವಿಧಾನಗಳು, ಉತ್ಸವಗಳು ಇವುಗಳನ್ನೆಲ್ಲ ವಿವರಿಸುವ ಪ್ರಾಚೀನ ಗ್ರಂಥಗಳು.
ಸರಿ, ಹಾಗಾದ್ರೆ ಒಟ್ಟಾರೆಯಾಗಿ ಮೂಕಾಂಬಿಕೆ ಅಂದ್ರೆ?
ಮೂಕಾಂಬಿಕೆ ಅಂದ್ರೆ ಕೇವಲ ಪಾರ್ವತಿ ಅಥವಾ ದುರ್ಗೆ ಮಾತ್ರ ಅಲ್ಲ.
ಅವಳು ಜ್ಞಾನದ ಅಧಿದೇವತೆ ಸರಸ್ವತಿ, ಸಂಪತ್ತಿನ ಅಧಿದೇವತೆ ಮಹಾಲಕ್ಷ್ಮಿ ಮತ್ತು ಶಕ್ತಿಯ ಅಧಿದೇವತೆ ಮಹಾಕಾಳಿ, ಈ ಮೂರೂ ದೇವತೆಯರ ಸಂಯೋಜಿತ ಶಕ್ತಿ ಸ್ವರೂಪಿಣಿಯಾಗಿ ಇಲ್ಲಿ ಪೂಜಿಸಲ್ಪಡ್ತಾಳೆ. ಆ ಜ್ಯೋತಿರ್ಲಿಂಗದ ಎಡಭಾಗದಲ್ಲಿ ಈ ಮೂರೂ ಶಕ್ತಿಗಳು ನೆಲೆಸಿವೆ ಅಂತ ನಂಬಿಕೆ.
ಅಂದ್ರೆ ಒಂದೇ ಸ್ಥಳದಲ್ಲಿ ತ್ರಿಶಕ್ತಿಗಳ ಆರಾಧನೆ. ಅದ್ಭುತ. ಹಾಗಾದ್ರೆ Kolluru ಕ್ಷೇತ್ರ ಅನ್ನೋದು ಕೇವಲ ಒಂದು ದೇವಸ್ಥಾನ ಅಲ್ಲ, ಅದು ಶಿವ ಶಕ್ತಿ ಐಕ್ಯತೆ, ಪ್ರಕೃತಿ ಪುರುಷ ತತ್ವ, ಜ್ಞಾನ ಸಂಪತ್ತು ಶಕ್ತಿಯ ಸಂಗಮ.
ಹೌದು.
ಬಹುಶಃ ಇದು ನಮಗೆ ಭಿನ್ನತೆಯಲ್ಲಿ ಏಕತೆಯನ್ನ ಹೇಗೆ ಕಾಣಬಹುದು ಅನ್ನೋದಕ್ಕೆ ಒಂದು ದೊಡ್ಡ ಉದಾಹರಣೆನೂ ಹೌದು ಅಲ್ವಾ? ಇದರ ಬಗ್ಗೆ ನಾವು ಇನ್ನಷ್ಟು ಯೋಚನೆ ಮಾಡಬಹುದು.
ಖಂಡಿತವಾಗಿ. ಅದರ ಆಧ್ಯಾತ್ಮಿಕ ಆಳ ಬಹಳ ದೊಡ್ಡದು. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ಇನ್ನಷ್ಟು ರೋಚಕ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.